ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಐತಿಹಾಸಿಕ ದೇವಸ್ಥಾನಗಳ ಅಭಿವೃದ್ಧಿ ಕಾರ್ಯ ಭರದಿಂದ ಸಾಗಿದೆ ಅಂತ ಹೇಳ್ಬೋದು ಕಳೆದ ವಾರ ಎಚ್ ಸಚಿವ ಎಚ್ ಕೆ ಪಾಟೀಲರು ಐದು ದೇವಸ್ಥಾನ ಐದು ಬಾವಿಗಳ ಅಭಿವೃದ್ಧಿಗೆ ಚಾಲನೆ ನೀಡಿದರು ಹೀಗಾಗಿ ಆ ಒಂದು ದೇವಸ್ಥಾನದ ಆವರಣದಲ್ಲಿ ಈಗ ಸ್ವಚ್ಛತಾ ಕಾರ್ಯ ನಡೆದಿದೆ ತೋರಿಸಿದ್ರು ನಾವು ಈಗ ಈಗ ಗದಗ ತಾಲೂಕಿನ ಲಕ್ಕುಂಡಿ ಗ್ರಾಮದಲ್ಲಿದ್ದೀವಿ ಏನು ಇದು ಚೌಕಿಮಟ್ಟ ಮನೆಯ ಆವರಣ ಈ ಚೌಕುಮಟ್ಟ ಮನೆಯ ಸಂಕೀರ್ಣದಲ್ಲಿ ಮನೆಯೊಳಗೆ ದೇವಸ್ಥಾನ ಮನೆಯೊಳಗೊಂದು ದೇವಸ್ಥಾನ ಅಂತ ಟಿ ವಿ ನಾನು ವರದಿ ಮಾಡಿತ್ತು ಆ ಹಿನ್ನೆಲೆಯಲ್ಲಿ ಕೂಡ ಇದೇ ಒಂದು ಈ ಒಂದು ದೇವಸ್ಥಾನ ಆವರಣನೂ ಕೂಡ ಅಭಿವೃದ್ಧಿಗೆ ಜಿಲ್ಲಾ ಆಡಳಿತ ಏನು ಪ್ರವಾಸೋದ್ಯಮ ಇಲಾಖೆ ಕೈಗೆತ್ತಿಕೊಂಡಿದೆ ಈಗ ನಾವು ಅದೇ ಒಂದು ಸ್ಥಳದಲ್ಲಿದ್ದೀವಿ ಈ ಭಾಗದಲ್ಲಿ ತೋರಿಸ್ತೀವಿ ಇದು ಈಶ್ವರ ದೇವಸ್ಥಾನ ಇದೆ ಮನೆ ಒಳಗಡೆ ಈ ಭಾಗದಲ್ಲಿ ಅರ್ಧ ನಾರೀಶ್ವರ ದೇವಸ್ಥಾನ ಇದೆ ಈ ಒಂದು ಭಾಗದಲ್ಲಿ ಏನು ಅಭಿವೃದ್ಧಿ ಕಾರ್ಯ ಏನು ಸ್ವಚ್ಛತಾ ಕಾರ್ಯ ನಡೆದಿದೆ ನೋಡ್ಬೋದು ಈಗಾಗಲೇ ಲಕ್ಕುಂಡಿ ಅಭಿವೃದ್ಧಿ ಕಾರ್ಯ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಈ ಒಂದು ಅಬ್ ಏನು ಸ್ವಚ್ಛತಾ ಕಾರ್ಯ ನಡೆದಿದೆ ಈ ಒಂದು ಭಾಗದಲ್ಲಿ ಸಂಪೂರ್ಣ ಗಿಡ ಗಂಟುಗಳು ಬೆಳೆದಿದ್ದು ಸಾಕಷ್ಟು ಗಲೀಜು ವ್ಯವಸ್ಥೆ ಆಗಿತ್ತು ಇಲ್ಲಿ ಒಂದು ಐತಿಹಾಸ ದೇವಸ್ಥಾನ ಇದೇನಾ ಅನ್ನುವಂಥ ಪ್ರಶ್ನೆ ಕೂಡ ಕಾಡ್ತಿತ್ತು ಯಾಕೆಂದರೆ ಮೊದಲನೇದಾಗಿ ಮನೆಯೊಳಗೆ ಹುದುಗಿ ಹೋದಂಥ ಈಶ್ವರ ದೇವಸ್ಥಾನ ಅದು ಕಲ್ಯಾಣ ಚಾಲುಕ್ಯರ ಕಾಲದ್ದು ಈ ಭಾಗದಲ್ಲಿರುವಂಥದ್ದು ಅರ್ಧನಾರೇಶ್ವರ ಹೀಗಾಗಿ ಈ ಒಂದು ಏನು ಅಭಿವೃದ್ಧಿ ಮಾಡುವ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯ ನಡೆದಿದೆ ಈಗಾಗಲೇ ಸಂಪೂರ್ಣ ಸುಮಾರು ಒಂದು ಅರ್ಧ ಎಕರೆಗೂ ಹೆಚ್ಚು ಪ್ರದೇಶದಲ್ಲಿ ಈಗಾಗಲೇ ಸಂಪೂರ್ಣ ಸ್ವಚ್ಛತೆ ಸ್ವಚ್ಛತಾ ಕಾರ್ಯ ನಡೆದಿದೆ ಈ ಭಾಗದಲ್ಲಿ ಏನು ಜಾಲಿ ಗಿಡಗಳಿದ್ದಾವೆ ಮುಳ್ಳಿನ ಗಿಡಗಳು ಅವನ್ನು ಕೂಡ ತೆರವು ಮಾಡುವಂಥ ಕೆಲಸ ಮಾಡಿದ್ದಾರೆ ಸಂಪೂರ್ಣ ಇದು ಸ್ವಚ್ಛತೆ ಮಾಡಿ ನಂತರ ಈ ಒಂದು ಪುರಾತನವಾದಂಥ ದೇವ ಏನು ಬಾವಿ ಕೂಡ ಅದು ಸುತ್ತ ಭಾಗದಲ್ಲೂ ಕೂಡ ಜಾಲಿ ಗಿಡಗಳು ಬೆಳೆದಿದ್ದು ಅವನ್ನು ಕೂಡ ಸ್ವಚ್ಛ ಮಾಡುವಂಥ ಕೆಲಸ ಮಾಡಿದ್ದಾರೆ ಈ ಭಾಗದಲ್ಲಿ ಏನಿದೆ ಒಂದು ಬಿಳಿ ಸುಣ್ಣದ ಗೋಡೆಗಳು ಇದ್ದಾವೆ ಆ ಒಂದು ಭಾಗದಲ್ಲಿ ಒಳಗೆ ಐತಿಹಾಸಿಕ ಚಾಲುಕ್ಯರ ಕಾಲದ ಈಶ್ವರ ದೇವಸ್ಥಾನ ಇದೆ ಆ ಒಂದು ದೇವಸ್ಥಾನಗಳು ಈಗ ಸುಮಾರು ಹತ್ತು ಅಡಿ ನೆಲದಲ್ಲಿ ಹುಗಿದು ಹೋಗಿದೆ ಹೀಗಾಗಿ ಆ ಒಂದು ದೇವಸ್ಥಾನ ಕೂಡ ಅಭಿವೃದ್ಧಿ ಮಾಡುವಂಥ ಕೆಲಸ ಈಗ ಅಭಿವೃದ್ಧಿ ಪ್ರಾಧಿಕಾರ ಲಖುಂಡಿ ಅಭಿವೃದ್ಧಿ ಪ್ರಾಧಿಕಾರ ಕೈಗೊಂಡಿದೆ ಆದರೆ ಈ ಒಂದು ಸಂಕೀರ್ಣದಲ್ಲಿರುವಂಥ ಎಲ್ಲ ಕುಟುಂಬಗಳಿಗೂ ಕೂಡ ಸರ್ಕಾರ ಪರಿಹಾರ ಕೊಡಬೇಕು ಅಂದಾಗ ಮಾತ್ರ ನಾವು ಈ ಒಂದು ದೇವಸ್ಥಾನ ತೆರವು ಮಾಡೋಕ್ಕೆ ಅವಕಾಶ ಕೊಡ್ತೇವೆ ಅನ್ನುವಂತ ಹೇಳಿದ್ದಾರೆ ಸುಮಾರು ಹದಿನೈದು ಕುಟುಂಬಗಳು ನಾವು ಈ ಒಂದು ಆವಣದಲ್ಲಿ ಇದ್ದೀವಿ ಹದಿನೈದು ಕುಟುಂಬಗಳಿಗೂ ಕೂಡ ನೀವು ಒಂದು ಮನೆ ನಿರ್ಮಾಣ ಮಾಡಿಕೊಡಬೇಕು ಜೊತೆಗೆ ಪರಿಹಾರ ಕೊಡಬೇಕು ಅನ್ನೋ ಬೇಡಿಕೆ ಈಗಾಗಲೇ ಆ ಕುಟುಂಬದವ್ರು ಇಟ್ಟಿದ್ದಾರೆ ಹೀಗಾಗಿ ಈ ಹಂತದಲ್ಲಿ ಇನ್ನು ಮುಂದಿನ ಲಕುಂಡಿ ಅಭಿವೃದ್ಧಿ ಪ್ರಾಧಿಕ ಪ್ರಾಧಿಕಾರ ಆಗಿರುವುದು ಜಿಲ್ಲಾಡಳಿತ ಯಾವ ರೀತಿ ಒಂದು ಕಾರ್ಯವನ್ನು ಕೈಗೊಳ್ಳುತ್ತೆ ಮುಂದೆ ಅವರಿಗೆ ಯಾವ ರೀತಿ ಪರಿಹಾರದ ಮಾತುಗಳನ್ನು ಆಡುತ್ತೆ ಅಂತ ಅನ್ನೋದ್ರ ಬಗ್ಗೆ ಈಗ ಸಾಕಷ್ಟು ಕುತೂಹಲ ಕೇಳಿಸಿದೆ ಒಟ್ಟಾರೆಯಾಗಿ ಏನು ಐತಿಹಾಸಿಕ ಲಕ್ಕುಂಡಿ ಹುದಿಯೋದು ಅಂತ ಲಕ್ಕುಂಡಿಗೆ ಈಗ ಏನು ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ ಮತ್ತು ಲಕ್ಕುಂಡಿ ಅಭಿವೃದ್ಧಿ ಪ್ರಾರೆ ಪ್ರಾಧಿಕಾರ ಏನು ಅಭಿವೃದ್ಧಿ ಕೈಗೊಂಡು ಕೈಗೊಂಡಿದ್ದರೆ ಈಗಾಗಲೇ ಆ ಒಂದು ಅಭಿವೃದ್ಧಿ ಕಾರ್ಯ ಈಗಾಗಲೇ ಆರಂಭ ಆಗಿದೆ ಅಂತ ಹೇಳಬೇಕು ಈ ಮೂಲಕ ಏನು ಅಭಿವೃದ್ಧಿ ಕಾರ್ಯಗಳ ಮೂಲಕ ಹುದುಗಿ ಹೋದಂಥ ಲಕ್ಕುಂಡು ವೈಭವವನ್ನು ಮತ್ತೆ ಮರುಕಳಿಸುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯ ಆರಂಭ ಆಗಿದ್ದು ಇಡೀ ಜಿಲ್ಲೆಯ ಜನರಿಗೆ ಒಂದು ಸಂತಸ ತಂದೆ ಅಂತ ಹೇಳ್ಬೋದು ಕ್ಯಾಮ್ರಾಮನ್ ಶಬ ಜೊತೆ ಸಂಜೆ ಪಡೆ ಟಿವಿ ನಾಯನ್